ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸ್ನೇಹಿತ ಡಾಕ್ಟರ್ ರಾಘವೇಂದ್ರ, ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ರಾಜ್ಯಾಧ್ಯಕ್ಷನಾಗಿ ಹರಿವು ಕಾರ್ಯಕ್ರಮ ನಮ್ಮ ಸಮಸ್ತ National TV ವೀಕ್ಷಕರಿಗೆ ಮಾಹಿತಿ ಕಾಯ್ದೆ ಅಂದರೆ ಏನು ಅಂತ ಹೇಳಿ ನಾನು ಲಾಸ್ಟು ಎಪಿಸೋಡಲ್ಲಿ ಹೇಳಿದ್ದೆ. ಮಾಹಿತಿ ಹಕ್ಕು ಕಾಯ್ದೆ ಒಂದು ಒಂದು ಪ್ರಬಲವಾದ ಕಾಯ್ದೆ, ಟ್ರಾನ್ಸ್ಪರೆನ್ಸಿ ಆ್ಯಕ್ಟನ್ನು ಪ್ರತಿನಿಧಿಸುವಂತಹ ಕಾಯ್ದೆ. ನಮಗೆ ನಮ್ಮ ಸಮಾಜದಲ್ಲಿ ಯಾವುದೇ ದಾಖಲಾತಿಗಳಾಗಿರ್ಬೋದು, ಅದು ಟೆಂಡರ್, ಯಾವುದೋ ಒಂದು ಟೆಂಡರ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಪರ್ಸ್ನಲ್ ಲ್ಯಾಂಡ್ ಲಿಟಿಗೇಷನ್ಸ್ ಇರ್ಬೋದು, ಅದಕ್ಕೆ ಸಂಬಂಧಿಸಿದಂಥ ದಾಖಲಾತಿ ಇರ್ಬೋದು, ಅಥವಾ ಕೋರ್ಟಲ್ಲಿ ಹಾಕಿರುವಂತಹ ಒಂದು ದಾವೆಯ ಸಂಪೂರ್ಣ ಪ್ರತಿ ಕೇಳೋದಾಗಿರ್ಬೋದು, ಈ ಎಲ್ಲ ಒಂದು ಸಾರ್ವಜನಿಕ ಅಂಶದಲ್ಲಿ ಪ್ರತಿನಿತ್ಯ ನಮಗೆ ಬೇಕಾದಂತಹ ದಾಖಲಾತಿಗಳನ್ನು ಪಡೆಯುವಂತಹ ಏಕೈಕ ಮಾರ್ಗ ಮಾಹಿತಿ ಹಕ್ಕು ಕಾಯ್ದೆ. ಇದು ಹೋರಾಟಗಾರಕ್ಕೆ ಅಂತ ಡಿಸೈನ್ ಮಾಡಿದಂತಹ ಕಾಯ್ದೆ ಅಲ್ಲ. ಯಾಕೆಂದರೆ ಸುಮಾರು ಜನ ಇವತ್ತೇನು ಅಂದ್ಕೊಂಡ್ಬಿಟ್ಟಿದ್ದಾರೆ, ಮಾಹಿತಿ ಕಾಯ್ದೆ ಅಂತ ಅಂದರೆ ಯಾರೋ ಹೋರಾಟಗಾರರು ಆರ್ ಟಿ ಹಾಕ್ಕೊಂಡು ಆರ್ ಟಿ ಐ ಮಾಡಿಕೊಂಡು ಅವ್ರು ಯಾರೋ ಒಂದು ಟ್ರಾನ್ ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಮೇಲೆ ಹೋರಾಟ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ಸ್ಕ್ಯಾಮನ್ನು ತೆಗೆದು ಸಮಾಜದ ಮುಂದೆ ಇಡ್ತಾರೆ ಅಂತ ಅಂದ್ಕೊತೀರಿ. ಆದರೆ ಈ ಕಾಯ್ದೆ ಪ್ರಬಲವಾಗಿ ಮತ್ತು ಪ್ರಮುಖವಾಗಿ ಪ್ರತಿಯೊಬ್ಬ ಸಾರ್ವಜನಿಕೂ ಸಾರ್ವಜನಿಕರಿಗೂ ತಿಳಿಯಬೇಕಾದಂತಹ ಕಾಯ್ದೆ. ಯಾಕೆಂದರೆ ನಿಮಗೆ ನಿಮ್ಮ ಹಕ್ಕುಗಳೇನು, ನಿಮಗೆ ಏನು ಈ ಕಾಯ್ದೆಯಿಂದ ಉಪಯೋಗ, ಅಥವಾ ಈ ಕಾಯ್ದೆಯಿಂದ ನೀವು ಎಷ್ಟು ಮಟ್ಟಿಗೆ ನಿಮ್ಮ ಒಂದು ನಾಲೆಜ್ ಅಥವಾ ನಿಮ್ಮ ಒಂದು ಟ್ರಾನ್ಸ್ಪರೆನ್ಸಿನ ನೀವು ಯೂಸ್ ಮಾಡ್ಕೊಂಡಿದ್ದೀರಿ ಅನ್ನೋದನ್ನು ಈ ಒಂದು ಕಾಯ್ದೆಯನ್ನು ಕಾಯ್ದೆಯನ್ನು ತಿಳ್ಕೊಬೇಕಾಗುತ್ತೆ. ನಾನು ಲಾಸ್ಟ್ ಎಪಿಸೋಡಲ್ಲಿ ಹೇಳ್ದಂಗೆ ಈ ಎಪಿಸೋಡಲ್ಲಿ ನಿಮಗೆ ಅದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ ಅಂತ ಹೇಳಿದೆ. ನೋಡಿ, ಇದಕ್ಕೆ ಒಂದು ಅರ್ಜಿ ಬರುತ್ತೆ. ಈ ಅರ್ಜಿ ನಮ್ಗೆ ಆನ್ಲೈನಲ್ಲಿ ಅವೈಲಬಲ್ ಇದೆ. ಸಿ, ಇದು ಸುಮಾರು ಜನಗಳಿಗೆ ಇನ್ನೊಂದು ನೋಷನ್ ಇದೆ, ಓ ಈ ಅರ್ಜಿಯನ್ನು ನಾವು ಡೌನ್ಲೋಡ್ ಮಾಡಿರಬೇಕು, ಒಂದು ಫಾರ್ಮೆಟ್ ಪ್ರಿಂಟ್ ಆಗಿರಬೇಕು ಅಂತ. ಹಾಗೇನಿಲ್ಲ, ನೀವು ಅರ್ಜಿಯನ್ನು ಅರ್ಜಿ ರೂಪದಲ್ಲಿ ತಮ್ಮ ಬರವಣಿಗೆಯಲ್ಲಿ ಬರೆದು ಹಾಕಬಹುದು. ಮುಖ್ಯವಾಗಿ ನೀವು ಮೇಲೆ ಮಾಹಿತಿ ಕಾಯ್ದೆ ಮಾಹಿತಿ ಹಕ್ಕು ಕಾಯ್ದೆ ಎರಡು ಸಾವಿರದ ಐದರ ಅಡಿಯಲ್ಲಿ six of one and seven of one ಅರ್ಜಿ ಅಂತ ಬರೆದು ಫಸ್ಟ್ ಒಂದು ನಿಮಗೆ ಒಂದು ಅರ್ಜಿದಾರರ ಮಾಹಿತಿಗಳನ್ನು ನಾವು ಕೊಡಬೇಕಾಗುತ್ತೆ. ಹೆಸರು, ಅರ್ಜಿದಾರರ ಹೆಸರು ಮತ್ತು ಅರ್ಜಿದಾರರ ಪೂರ್ಣ ವಿಳಾಸ, ಅದರ ಜೊತೆಯೊಂದಿಗೆ ಸಾಧ್ಯವಾದರೆ ತಮ್ಮ ಮೊಬೈಲನ್ನು ನಮೂದಿಸಿ ಯಾವುದೋ ಒಂದು ವಿಷಯ ಅರ್ಥ ಆಗದೇ ಇದ್ದಾಗ ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್, ಮಾಹಿತಿ ಅಧಿಕಾರಿ ಯಾರಿರ್ತಾರೆ ಆ ಅಧಿಕಾರಿ ನೇರವಾಗಿ ತಮ್ಮ ಹತ್ರ ಸಂಪರ್ಕಿಸ್ಬೋದು. ಹಾಗೂ ಇದು ಬಹುಮುಖ್ಯವಾಗಿ ಕೇಳಬೇಕಾದಂತಹ ಅಂಶ ಮೂರನೇ ಪಾಯಿಂಟು, ಕೋರಬೇಕಾದಂಥ ಅಥವಾ ಕೋರಿರುವ ಮಾಹಿತಿ. ಕೋರಿರುವ ಮಾಹಿತಿಯಲ್ಲಿ ತಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಐದು ಅಂಶಗಳನ್ನು ನಾವು ಸಂಪೂರ್ಣವಾಗಿ ಯೂಸ್ ಮಾಡಬಾರ್ದು. ಎಲ್ಲಿ, ಯಾಕೆ, ಯಾರು, ಯಾವಾಗ ಮತ್ತು ಎಷ್ಟು, ಈ ಒಂದು ಅಂಶಗಳನ್ನು ನೀವು ಮಾಹಿತಿ ಕೇಳೋ ಟೈಮಲ್ಲಿ ಯೂಸ್ ಮಾಡೋದು. ಫಾರ್ ಎಕ್ಸಾಂಪಲ್, ಈ ಒಂದು ಟೆಂಡರ್ಗೆ ಎಷ್ಟು ಖರ್ಚಾಗಿದೆ ಅನ್ನೋದನ್ನು ಅವರು ಎಷ್ಟು ಅಂತ ನೀವು ಕೇಳ್ಬೋದು. ಅದರಲ್ಲಿ ನಮಗೆ ನಮ್ಮ ಮಾಹಿತಿ ಬೇಕಾಗಿದೆ, ಎಷ್ಟು ಬೇಕು ಅಂತ ನಮಗೆ ಗೊತ್ತಿದೆ. ಆದರೆ ಕಾಯ್ದೆ ಏನು ಹೇಳುತ್ತೆ ಅಂತಂದರೆ, ನೀವು ಎಷ್ಟು ಅಥವಾ ಕ್ವೆಶನ್ ಮಾರ್ಕ್ ಇರುವಂತಹ ಯಾವುದೇ ವರ್ಡ್ಗಳನ್ನು ನೀವು ಕೇಳಿದರೆ ಈ ಕಾಯ್ದೆಯಲ್ಲಿ ರಿಜೆಕ್ಟ್ ಮಾಡಬೇಕು ಅಂತ ಬರುತ್ತೆ. ಹಾಗೂ ನೀವು ಯಾವಾಗ ಹುಟ್ಟಿದ್ದು ಅಥವಾ ನೀವು ಯಾವಾಗ ಈ ಒಂದು ಜಾಗಕ್ಕೆ ಕೇಂದ್ರ ಸ್ಥಾನಕ್ಕೆ ವರ್ಗಾವಣೆ ಆದ್ರಿ, ಇದನ್ನು ಕೇಳುವಂತಹ ವರ್ಡ್ಗಳನ್ನು ನಾವು ಪ್ರತಿನಿಧಿಸುವಾಗ ಅಥವಾ ಮಾಹಿತಿ ಕೋರಬೇಕಂದ್ರೆ ತುಂಬ ವಿಭಿನ್ನವಾಗಿ ನಾವು ಬರವಣಿಗೆಯನ್ನು ಬರೀಬೇಕಾಗುತ್ತೆ. ಅದು ಮಾಹಿತಿ ಕೋರುವಂತಹ ಒಂದು ಮೇಜರ್ ಪಾಯಿಂಟ್. ಈಗ ಎಕ್ಸಾಂಪಲ್, ನನಗೆ ಯಾವುದೋ ಒಂದು ದಾಖಲಾತಿಗಳು ಬೇಕಾಗುತ್ತೆ. ವಿಷಯ, ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವ ಮಾಲತಿಯವರಿಗೆ ಸಂಬಂಧಿಸಿದಂತೆ ಇರುವಂತಹ ದೂರುಗಳಿಗೆ ಸಂಬಂಧಿಸಿದಂತೆ ಇರುವಂತಹ ಸರ್ಕಾರಿ ಕಡತಗಳನ್ನು ನೀಡಿ ಅಂತ ಕೇಳ್ಬೋದು. ಇಲ್ಲ ಅಂತಂದರೆ ಇನ್ನೊಂದು ಉದಾಹರಣೆ, ಎಕ್ಸಾಂಪಲ್ ಮಹಾರಾಜ ಬಿಲ್ಡರ್ಸ್. ಮಹಾರಾಜ ಬಿಲ್ಡರ್ಸ್ಗೆ ಸಂಬಂಧಿಸಿದಂತೆ ಈ ಒಂದು ಸ್ಥಳದಲ್ಲಿ ಕಟ್ಟುತ್ತಿರುವ ಕಟ್ಟಡ ನಿರ್ಮಾಣವಾಗುತ್ತಿರುವ ಕಟ್ಟಡಕ್ಕೆ ಸಂಬಂಧಿಸಿದಂತೆ ಇರುವಂತಹ ಸಂಪೂರ್ಣ ಸರ್ಕಾರಿ ಕಡತಗಳನ್ನು ನೀಡಿ ಅಂತ ಕೇಳ್ತಾರೆ. ಸೊ ನೋಡಿ, ವಿಭಿನ್ನತೆ ಎಷ್ಟಿದೆ ಅಂದರೆ ನಾವು ಕೇಳುವ ಮಾಹಿತಿ ಸೇಮು, ಆದರೆ ಮಾಹಿತಿಯಲ್ಲಿ ನೀವು ಈ ಐದು ಅಂಶಗಳನ್ನು ಒಳಗೊಂಡರೆ ಸಂಪೂರ್ಣವಾಗಿ ಅರ್ಜಿಯನ್ನು ತಿರಸ್ಕಾರ ಮಾಡ್ಬೋದು. ಸೊ ಅಂದರೆ ನಾವು ಹಾಕಿದ ಅರ್ಜಿ ತಕ್ಷಣ ಸರ್ಕಾರ ಅಥವಾ ಮಾಹಿತಿ ಅಧಿಕಾರಿ ಪುರಸ್ಕಾರ ಮಾಡ್ತಾರೆ ಅಂತ ಇಲ್ಲ, ಅವ್ರು ಆ್ಯಕ್ಚುಲಿ ಎಲ್ಲದಕ್ಕೂ ಹುಡುಕ್ತಿದ್ದಾರೆ, ಈ ಅರ್ಜಿನ ಹೆಂಗಪ್ಪ ನಾವು ವಿಲೆ ಮಾಡೋದು, ಹೆಂಗಪ್ಪ ರಿಜೆಕ್ಟ್ ಮಾಡೋದು ಅಂತ. ನೀವು ಪೋಸ್ಟಲ್ ಆರ್ಡರ್ ಮಿಸ್ ಮಾಡಿದ್ರು ಇದು ಮಾಡ್ತಾರೆ, ನೀವು ತಪ್ಪು ಯಾವುದೋ ಒಂದು ಡೇಟ್ ತಪ್ಪು ಬರ್ದಿದ್ರು ಅದನ್ನು ರಿಜೆಕ್ಟ್ ಮಾಡ್ತಾರೆ, ಅಥವಾ ಡೇಟೇ ಬರ್ದಿಲ್ಲ ಅಂದರೆ ಡೇಟ್ ಬರ್ದಿಲ್ಲ ಅದಕ್ಕೆ ನಾವು ಇದನ್ನು ಪುರಸ್ಕರಿಸಿಲ್ಲ ಅಂತಾರೆ. ಸೊ ನೀವು ಯಾವುದೋ ಒಂದು ಇಯರ್ ಬ ಮೆನ್ಷನ್ ಮಾಡಿಲ್ಲ, ಅಥವಾ ಯಾವುದೋ ನೀವು ತುಂಬ ಎಲ್ಲ ಬರೀತಾ ಇರ್ತೀರಿ, ಗ್ರಾಮ ಪಂಚಾಯತಿ ಹೆಸರು ಬರೆದೋಗಿರ್ತೀರಿ, ಬರೀ ಗ್ರಾಮ ಪಂಚಾಯತಿ ಅಂತ ಬರೆದಿರ್ತೀರಿ. ಸೊ ನೀವು ಅದರ ಅದೇ ಗ್ರಾಮ ಪಂಚಾಯತಿಗೆ ನೀವು ಹೋಗಿ ಪೋಸ್ಟಲ್ಲೋ ರಿಜಿಸ್ಟರ್ ಪೋಸ್ಟ್ ಮಾಡಿದ್ರೂ ಅವರು ಯಾವ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದಂತೆ ನೀವು ದಾಖಲಾತಿ ಕೇಳಿರ್ತೀರೋ ಆ ಒಂದು ಹೆಸರನ್ನು ನಮೂದಿಸಿರುವುದರ ಕಾರಣ ಈ ಒಂದು ಅರ್ಜಿಯನ್ನು ವಿಲೆ ಮಾಡಲಾಗುತ್ತದೆ ಅಂತೇಳಿ ನಿಮಗೆ ತಿರಸ್ಕರಿಸಿ ಒಂದು ಹಿಂಬರವನ್ನು ನೀಡ್ತಾರೆ. ಅವಾಗ ನೀವು ಯಾವುದೇ ಅಪೀಲ್ನ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಪ್ರತಿಯೊಂದು ಇನ್ಫಾರ್ಮೇಷನ್ನ ನೀವು ನಮೂದಿಸುವ ಸಮಯದಲ್ಲಿ ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾಗತ್ತೆ. ಸೊ ನಾಲ್ಕನೇ ಪಾಯಿಂಟ್ ಏನು ಅಂತಂದರೆ, ನೀವು ಕೇಳುತ್ತಿರುವ ಮಾಹಿತಿ ಯಾವ ವರ್ಷಕ್ಕೆ ಸಂಬಂಧಿಸಿದಂತೆ ಅಂತ. ಸೊ ಅಂದರೆ ಫಾರ್ ಅನ್ ಎಕ್ಸಾಂಪಲ್, ನಾನು ಕೇಳುವಂತಹ ಪ್ರಕರಣ ಇನ್ನೂ ಆಗೇ ಇರಲ್ಲ, ಅಥವಾ ಇನ್ನು ಯಾವಾಗೋ ಯಾವ ಟರ್ಮಲ್ಲಿ ಆಗಿರ್ತದೋ ಅಷ್ಟು ಟರ್ಮನ್ನ ದಾಖಲಾತಿಗಳನ್ನು ಸರ್ಕಾರಿ ಆಫೀಸಲ್ಲಿ ಹುಡುಕಕ್ಕಾಗಲ್ಲ, ಅದನ್ನು ಸ್ವಲ್ಪ ಸಡಿಲಗೊಳಿಸಬೇಕು ಅಂತೇಳಿ ಇಂತಹ ಪರ್ಟಿಕ್ಯುಲರ್ ಟೈಮಲ್ಲಿದ್ರ, ಇಂತಹ ಪರ್ಟಿಕ್ಯುಲರ್ ಟೈಮಲ್ಲಿ ಈ ಪ್ರಾಜೆಕ್ಟ್ ಆಗಿದೆಯಾ ಅಂತ ಒಂದು ನಿಗದಿತ ಟೈಮಲ್ಲಿ ನಮಗೆ ಗೊತ್ತಿರಬೇಕಾಗತ್ತೆ. ಸೊ ಹಾಗಾಗಿ ನಾವು ಕೇಳುವಂಥ ಮಾಹಿತಿ ಯಾವ ವರ್ಷಕ್ಕೆ ಸಂಬಂಧಿಸಿದ್ದು ಅಂತ ನೀವು ಮೆನ್ಷನ್ ಮಾಡಬೇಕು. ಅದನ್ನೇ ನೀವೇನು ಪರ್ಟಿಕ್ಯುಲರ್ ಆಗಿ two thousand fifteen, two thousand twenty ಈ ಥರ ಏನು ಮೆನ್ಷನ್ ಮಾಡೋದು ಬೇಕಿಲ್ಲ. ಅಂದಾಜು ಎರಡು ಸಾವಿರದ ಐದರಿಂದ ಇಲ್ಲಿಯವರೆಗೆ ಅಂತಾದರೂ ಕೇಳ್ಬೋದು, ಅಥವಾ ಎರಡು ಸಾವಿರದ ಐದರಿಂದ ಹತ್ತು ನಿರ್ದಿಷ್ಟವಾಗಿ ನಿಮಗೆ ಗೊತ್ತಿದ್ದರೆ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಆರು, ಆ ಥರ ನೀವು ನಿರ್ದಿಷ್ಟವಾದ ಒಂದು ಸಮಯವನ್ನು ನೀವು ಕೇಳಲೇಬೇಕಾಗುತ್ತೆ. ಅದರ ಜೊತೆಯಲ್ಲಿ ನೆಕ್ಸ್ಟ್ ಪಾಯಿಂಟು ನಾವು ಅತಿ ಮುಖ್ಯವಾಗಿ ಕೇಳಬೇಕಾಗಿರೋದು ಮಾಹಿತಿ ಹಕ್ಕು ಅಧಿಕಾರಿ ಎಂದರೆ ಯಾರು? ಇದು ನಿಮಗೆ ಪಾಯಿಂಟ್ ನಂಬರ್ ಸಿಕ್ಸಲ್ಲಿ ಬರುತ್ತೆ. ನಾವು ಮೆನ್ಷನ್ ಮಾಡಬೇಕಾಗಿದೆ ಮಾಹಿತಿ ಹಕ್ಕು ಅಧಿಕಾರಿಯ ಹೆಸರನ್ನು ಮತ್ತು ಯಾವ ಉದ್ದೇಶಕ್ಕಾಗಿ ನಾವು ಈ ದಾಖಲಾತಿಗಳನ್ನು ಪಡೆಯುತ್ತಿದ್ದೇವೆ ಅನ್ನೋದು ಇನ್ನೊಂದು ಪಾಯಿಂಟ್ ಆಗುತ್ತೆ. ಸೊ ಮೊದಲು ನಾನು ಯಾವ ಉದ್ದೇಶಕ್ಕಾಗಿ ಅನ್ನೋದನ್ನ ಹೇಳ್ತೀನಿ. ನೀವು ಪ್ರತಿ ಅರ್ಜಿಯಲ್ಲಿ ನೀವು ಮೆನ್ಷನ್ ಮಾಡಬೇಕಾಗುತ್ತೆ ಯಾವ ಉದ್ದೇಶಕ್ಕೋಸ್ಕರ ನೀವು ಇದನ್ನು ತಗೊಳ್ತೀರಿ. ಎಕ್ಸಾಂಪಲ್, ಸಾಮಾಜಿಕ ಹೋರಾಟಕ್ಕಾಗಿರ್ಬೋದು, ಅಥವಾ ನೀವು ಲೀಗಲ್ ಬ್ಯಾಟಲ್ ಮಾಡ್ತೀನಿ ಅಂತೇಳಿ ಕಾನೂನು ಸಮರವನ್ನು ಸಾರುತ್ತೀನಿ, ಇಂತಹ ಇಲ್ಲೀಗಲ್, ಇಂತಹ ಭ್ರಷ್ಟರು, ಇಂತಹ ಒಂದು ದೊಡ್ಡ ಸ್ಕ್ಯಾಮ್ ಮೇಲೆ ನಾನು ಕಾನೂನು ಸಮರ ಸಾರುವಂತಹ ಉದ್ದೇಶದಿಂದ ದಾಖಲಾತಿಗಳನ್ನು ಪಡೆಯುತ್ತಿದ್ದೇನೆ ಅಂತ ಬೇಕಾದ್ರೆ ಮೆನ್ಷನ್ ಮಾಡುವುದು. ಇಲ್ಲ ಲೋಕಾಯುಕ್ತ ಮಾಹಿತಿಗೋಸ್ಕರ ಆದರೂ ಇರ್ಬೋದು, ಇಲ್ಲ ತಮ್ಮ ತಮ್ಮ ಬಿಲ್ಡಿಂಗ್ ಪಕ್ಕ ಇನ್ನೊಂದು ಬಿಲ್ಡಿಂಗ್ ಕಷ್ಟ ಹಾಕಿದ್ದಾರೆ, ಆ ಬಿಲ್ಡಿಂಗ್ ಸೆಟ್ ಬ್ಯಾಕ್ ಬಿಟ್ಟಿರಲ್ಲ, ಸೊ ಈ ಒಂದು ಸಂಬಂಧದ ತಮ್ಮ ವೈಯಕ್ತಿಕ ಮಾಹಿತಿಗೂ ತಾವು ಪಡೆಯಬಹುದು. ಬಟ್ ಅದನ್ನು ನಿರ್ದಿಷ್ಟವಾಗಿ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಅಥವಾ ಯಾವುದೋ ಒಂದು ಅರ್ಜಿಗೆ ಸಂಬಂಧಿಸಿದಂತೆ ಈ ಪೂರಕ ದಾಖಲಾತಿಗಳು ಬೇಕಾಗಿರುವುದರಿಂದ ಆ ಅರ್ಜಿಗೆ ಸಂಬಂಧಿಸಿದಂತೆ ದಾಖಲಾತಿಗಳನ್ನು ಪಡೆಯುತ್ತಿದ್ದೇನೆ ಅಂತ ಹೇಳಿ ತಾವು ಮೆನ್ಷನ್ ಮಾಡಬೇಕು. ಸೊ ನಾನು ಹೇಳ್ದಂಗೆ ಇವಾಗ ಯಾವ ವರ್ಷಕ್ಕೆ ಅಂತ ಸಂ ಆಯಿತು. ನೆಕ್ಸ್ಟು ಮಾಹಿತಿ ಹಕ್ಕು ಅಧಿಕಾರಿ ಯಾರು? ನಾನು ಅವಾಗ ಹೇಳ್ದಂಗೆ ಫಸ್ಟ್ ಪಾರ್ಟ್ ಒನ್ನಲ್ಲಿ ಹೇಳಿದಾಗ ನಾನು ಎಲ್ಲಿ ನಿಮಗೆ ಸಂಸ್ಥೆ, ಯಾವ ಸಂಸ್ಥೆಯಲ್ಲಿ ನೀವು ಆರ್ ಟಿ I ಹಾಕಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಹುಡುಕಿ ಆ ಸಂಸ್ಥೆಯ ಸಂಬಂಧಪಟ್ಟಂತಹ ಮಾಹಿತಿ ಹಕ್ಕು ಅಧಿಕಾರಿ ಹತ್ರ ಹಾಕಬೇಕು ಅಂತ ಹೇಳಿದ್ನಲ್ಲ. ಸೊ ಇದು ಪರ್ಟಿಕ್ಯುಲರ್ಲಿ ಅದೇ ವಿಷಯ. ಈಗ ಎಕ್ಸಾಂಪಲ್, ಒಂದು ಗ್ರಾಮ ಪಂಚಾಯಿತಿ ಅಂದರೆ ಗ್ರಾಮ ಪಂಚಾಯಿತಿಯಲ್ಲಿ P D O is the ಮಾಹಿತಿ ಹಕ್ಕು ಅಧಿಕಾರಿ, ಸೆಕ್ರೆಟ್ರಿ is the ಮಾಹಿತಿ ಹಕ್ಕು ಅಧಿಕಾರಿ, ಅಪಿಲೆಂಟ್ ಅಧಿಕಾರಿ ಪಿ ಡಿ ಒ. ಸೊ ನಾವು ಡೈರೆಕ್ಟಾಗಿ ಪಿ ಡಿ ಒ ಅಂತಲೇ ಬರ್ದ್ಬಿಟ್ಟು ಹಾಕ್ತಾರೆ ನೈಂಟಿ ನೈನ್ ಪರ್ಸೆಂಟ್ ಜನ ನಾನು ನೋಡ್ದಂಗೆ. ಬಟ್ ಆ್ಯಕ್ಚುಲಿ ಕಾರ್ಯದರ್ಶಿಗಳು, ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಗಳು ಪಿ ಐ ಒ ಆಗಿರ್ತಾರೆ, ಅಂದರೆ ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರು ಕಾರ್ಯದರ್ಶಿಗಳಾಗಿರ್ತಾರೆ. ಸೊ ನೀವು ಆ ಒಂದು ಆರನೇ ಕಾಲಮಲ್ಲಿ ಅವು ಅದನ್ನು ಕ್ಲೀನಾಗಿ ಮೆನ್ಷನ್ ಮಾಡಬೇಕಾಗತ್ತೆ. ಕಾರ್ಯದರ್ಶಿಗಳು ರಾಮೋಹಳ್ಳಿ ಗ್ರಾಮ ಪಂಚಾಯಿತಿ, ಬೆಂಗಳೂರು ಉತ್ತರ ವಲಯ ಅಥವಾ ಬೆಂಗಳೂರು ದಕ್ಷಿಣ ವಲಯ ಸಂಬಂಧಿಸಿದಂಥ ಸಂಪೂರ್ಣವಾದ ವಿಳಾಸವನ್ನು ನೀವು ಬೇಕಂದರೆ ಈ ಅರ್ಜಿಯನ್ನು ರಿಜಿಸ್ಟರ್ ಪೋಸ್ಟ್ ಮಾಡ್ಬೋದು. ಅಕ್ನಾಲಜ್ಮೆಂಟ್ ಇಟ್ಕೊಬೇಕಾಗುತ್ತೆ, ಯಾಕಂದರೆ ನೀವು ಅಕ್ನಾಲಜ್ಮೆಂಟ್ is very important. ಇಲ್ಲವಾದಲ್ಲಿ ತಾವೇ ಅಂತಹ ಗ್ರಾಮ ಪಂಚಾಯಿತಿಗೆ ಹೋಗಿ ಕೊಡಬೇಕಾಗುತ್ತೆ. ಗ್ರಾಮ ಪಂಚಾಯಿತಿಯನ್ನು ತುಂಬ ಸಡಿಲವಾಗಿ ಗೊತ್ತಾಯಿತು. ಆದರೆ ಮು ಅತಿ ಹೆಚ್ಚು ಭ್ರಷ್ಟಾಚಾರ ಆಗೋದು ಈ ಪಿ ಡಬ್ಲ್ಯೂ ಡಿ ಇಲಾಖೆ ಅಥವಾ engineering department of B B M ಪಿಯಲ್ಲಿ. ಸೊ ಅಲ್ಲಿ ನಿಮಗೆ ಸುಮಾರು ಜನ ವಾರ್ಡ್ ಇಂಜಿನಿಯರ್ ಬರ್ತಾರೆ, ಎ ಇ ಬರ್ತಾರೆ, assistant engineer, assistant executive engineer, executive engineer, chief engineers, town planning engineers ಬೇರೆ, ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಸ್ ಬೇರೆ. ಸೊ ಇವರೆಲ್ಲ ಇರೋದ್ರಿಂದ ಯಾವ ರೀತಿ ನೀವು ಪಿ ಒಂದು ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್ನ ಐಡೆಂಟಿಫೈ ಮಾಡ್ತೀರಿ?
ಎರಡು ಸಾವಿರದ ಐದು ರೂಲ್ ಆರ್ ಟಿ ಐ ಪ್ರಕಾರ ನಾನು ಹೇಗೆ four one A four one B ಕಡ್ಡಾಯವಾಗಿ ಪ್ರತಿ ಇಲಾಖೆ ಮಾಡಬೇಕು ಅಂತ ಹೇಳಿದರು, ಅದೇ ರೀತಿ ಆರ್ ಟಿ ಐಗೆ ಸಂಬಂಧಿಸಿ ಸಂಬಂಧಿಸಿದಂಥ ಮಾಹಿತಿಯನ್ನು ಅವರವರ ಇಲಾಖೆಯ ಮುಂಭಾಗದಲ್ಲಿ, ಅಂದರೆ ಅವರ ಕಂ ಕಚೇರಿಯ ಮುಂಭಾಗದಲ್ಲಿ ಡಿಸ್ಪ್ಲೇ ಹಾಕಬೇಕು, ಡಿಸ್ಪ್ಲೇ ಬೋರ್ಡ್ ಹಾಕಬೇಕು. ನೀವು ಎಲ್ಲೋ ಕೆಲವು ಆಫೀಸ್ಗಳ ಮುಂದೆ ನೀವು ಆ ಬೋರ್ಡನ್ನು ಕಾಣ್ಬೋದು. ಯಾರು ಮಾಹಿತಿ ಹಕ್ಕು ಅಧಿಕಾರಿ ಅಂತ ಹಾಕಿರ್ತಾರೆ, ಯಾರು ಮೇಲ್ಮನವಿ ಮಾಹಿತಿ ಹಕ್ಕು ಅಧಿಕಾರಿ ಅಂತ ಹಾಕಿರ್ತಾರೆ, ಈ ಯಾರನ್ನು ಸಂಪರ್ಕಿಸಬೇಕು ಅಂತ ಹೇಳಿ ಹಾಕಿರ್ತಾರೆ. ಇಷ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ಅವರ ಇಲಾಖೆಯ ಕಚೇರಿಯ ಮುಂದೆ ಅಥವಾ ಅವರ ಕಚೇರಿಯ ಮುಂದೆ ಡಿಸ್ಪ್ಲೇ ಮಾಡೋದು ಮ್ಯಾಂಡೇಟರಿ ಆ್ಯಕ್ಟ್. ಒಂದು ಪಕ್ಷದಲ್ಲಿ ಯಾವುದಾದ್ರೂ ನೀವು ಕಚೇರಿ ಹತ್ರ ಹೋದಾಗ ಅದಿಲ್ಲ ಅಂದರೆ ನೀವು ನೇರವಾಗಿ ಆ ಕಚೇರಿಯ ಒಳಗೆ ಒಳಗೆ ಹೋಗಿ ಕೇಳಿ, ಇದು ನಿಮ್ಮ ಹಕ್ಕು. ಯಾಕಪ್ಪ ನೀನು ಮಾಹಿತಿ ಹಕ್ಕು ಅಧಿಕಾರಿ ಅಂತ ಮೆನ್ಷನ್ ಮಾಡಿಸಿಲ್ಲ, ನಾವು ಯಾರಿಗೆ ಅಂತ ಬರೀಬೇಕು, ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಮಾಹಿತಿ ಹಕ್ಕು ಅಧಿಕಾರಿ ಯಾರನ್ನ ಅಪಾಯಿಂಟ್ ಮಾಡಿದ್ದೀರಾ ನಿಮ್ಮ ಆಫೀಸ್ ಒಳಗೆ? ಈಗ ಆರ್ ಟಿ ಒ ಆಫೀಸ್ ಹೋಗಿ ಹೋಗ್ತೀರಿ, ಎಲ್ಲಿ ಹುಡುಕ್ತೀರಿ, ಯಾರನ್ನ ಹುಡುಕ್ತೀರಿ, ಯಾರು ಮಾಹಿತಿ ಹಕ್ಕು ಅಧಿಕಾರಿ, ನನ್ನ ಅರ್ಜಿ ಎಲ್ಲಿಗೆ ತಲುಪಬೇಕಾಗತ್ತೆ? ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಮೂಲತಃ ನಮಗೆ ಗೊತ್ತಿರಬೇಕು, ನಾವು ಹಾಕುವಂಥ ಅರ್ಜಿ ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್ ಯಾರು. ನಮಗೆ ಗೊತ್ತಿಲ್ಲದ ಪಕ್ಷದಲ್ಲಿ ನಾವು ಇಂಟರ್ನೆಟಲ್ಲಾದರೂ ನೋಡ್ಬೋದು, four one A four one B ಅಲ್ಲಾದರೂ ನೋಡ್ಬೋದು, ಇಲ್ಲವಾದರೆ ವೈಯಕ್ತಿಕವಾಗಿ ಅವರ ಕಚೇರಿಯ ಮುಂಭಾಗಕ್ಕೆ ಹೋಗಿ ಬೋರ್ಡನ್ನು ಹಾಕಿ, ಇಲ್ಲ ನೀವು ಹೇಳಿ ಅಂತಾದರೂ ಕೇಳ್ಬೋದು. ಸೊ ಅದು ಬಹುಮುಖ್ಯವಾಗಿ ಪಾಯಿಂಟ್ ನಂಬರ್ ಏಳರಲ್ಲಿ ಕವರ್ ಆಗುತ್ತೆ. ನೆಕ್ಸ್ಟು ವೆರಿ ಇಂಪಾರ್ಟೆಂಟ್ಲಿ, ಅರ್ಜಿ ಪುರಸ್ಕಾರ ಆಗೋದಕ್ಕೆ ನಾವೊಂದು ಫೀಸ್ ಕೊಡಬೇಕಾಗತ್ತೆ. ಆ ಶುಲ್ಕ ಹತ್ತು ರೂಪಾಯಿಗಳು. ಆ ಹತ್ತು ರೂಪಾಯಿಗಳನ್ನು ನಾವು ನಗದು ರೂಪದಲ್ಲಾದರೂ ಕೊಡ್ಬೋದು ಅಥವಾ ಪೋಸ್ಟಲ್ ಆರ್ಡರ್ ರೂಪದಲ್ಲಾದರೂ ಕೊಡ್ಬೋದು. ಏನಿದು ಪೋಸ್ಟಲ್ ಆರ್ಡರ್? ಕಚೇರಿಗಳಲ್ಲಿ, ಅಂದರೆ ಅಂಚೆ ಕಚೇರಿಯಲ್ಲಿ ಹತ್ತು ರೂಪಾಯಿ ಒಂದು ಪೋಸ್ಟಲ್ ಆರ್ಡರ್ ಅಂತ ಕೊಡ್ತಾರೆ. ಆ ಪೋಸ್ಟಲ್ ಆರ್ಡರ್ನ ನೀವು ಅಟ್ಯಾಚ್ ಮಾಡಿ ಒಂದು ರಿಸಿಪ್ಟ್ ನೀವು ಇಟ್ಕೊಂಡು ಒಂದು ರಿಸಿಪ್ಟನ್ನು ಅಟ್ಯಾಚ್ ಮಾಡಿ ಕೊಡಬೇಕಾಗತ್ತೆ. ಆ ಪೋಸ್ಟಲ್ ಆರ್ಡ್ರಲ್ಲಿ ಮಾಹಿತಿ ಹಕ್ಕು ಅಧಿಕಾರಿಗಳು ಯಾರು, ಯಾವ ಕಚೇರಿಗೆ ನೀವು ಬರೆದಿದ್ದೀರಿ, ನಿಮ್ಮ ಹೆಸರು ಮತ್ತು ವಿಳಾಸವನ್ನು ಮೆನ್ಷನ್ ಮಾಡಿ ಅದು ಕೊಟ್ಟರೆ ಪುರಸ್ಕೃತ ಆಗುತ್ತೆ. ಅನ್ಫಾರ್ಚುನೇಟ್ಲಿ ಏನು ಗೊತ್ತಾ, ಎಷ್ಟೋ ಕಚೇರಿಗಳಲ್ಲಿ ಕ್ಯಾಶನ್ನು ಈಸ್ಕೊಳ್ಳಲ್ಲ. ಆ್ಯಕ್ಚುಲಿ ಹತ್ತು ರೂಪಾಯಿ ಕ್ಯಾಶನ್ನು ಈಸ್ಕೊಳ್ಳೋದು ಕಡ್ಡಾಯ ಆ್ಯಕ್ಟಲ್ಲಿದೆ. ಸೊ ಯಾರಾದರೂ ನೀವು ಅಧಿಕಾರಿಗಳು ಈ ಕ ಈ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅರ್ಜಿದಾರರು ಬಂದಾಗ ಅವ್ರನ್ನ ಪೋಸ್ಟಲ್ ಆರ್ಡರ್ ತನ್ನಿ ಅಂತೇಳಿ ಕಂಪಲ್ ಮಾಡಬಾರ್ದು. ಹತ್ತು ರೂಪಾಯಿ ರೆಸಿಪ್ಟ್ ಹಾಕ್ಕೊಟ್ಟು ರೆಸಿಪ್ಟ್ ಹಾಕ್ಕೊಡ್ಬೇಕು. ಇದನ್ನು ದಯವಿಟ್ಟು ಕಲೀರಿ, ಸಾರ್ವಜನಿಕರಿಗೆ ಸರಾಗವಾಗಿ ಕೆಲಸ ಆಗೋ ರೀತಿ ನಡ್ಕೊಳ್ಳಿ ಅಂತ ನಾನು ಈ ಒಂದು ಕಾರ್ಯಕ್ರಮದ ಮೂಲಕ ವಿನಂತಿ ಮಾಡ್ತೀನಿ. ಟಾಪಿಕ್ನ ಡೈವರ್ಟ್ ಮಾಡೋದು ಬೇಡ. ಸೊ ಬಹುಮುಖ್ಯವಾಗಿ ಈ ಅರ್ಜಿ ಪುರಸ್ಕಾರ ಆಗೋದಕ್ಕೆ ಅದು ಒಂದು ವೆರಿ ಇಂಪಾರ್ಟೆಂಟ್ ಟೆನ್ ರುಪೀಸ್ ಶುಲ್ಕ. ಹಾಗೂ ಕೊನೆಯದಾಗಿ ಅರ್ಜಿದಾರರ ಸಹಿ ಮತ್ತು ದಿನಾಂಕವನ್ನು ನಮೂದಿಸಿ ಈ ಅರ್ಜಿನ ನೀವು ನೇರವಾಗಿ ಹೋಗಿ ಒಂದು ಆಫೀಸ್ಗೆ ಕೊಟ್ಟು ಅಲ್ಲಿ ನೀವು ಓ ಸಿ ಕಾಪಿ ತೊಗೊಬೇಕಾಗತ್ತೆ. ಅಂದರೆ ಒಂದು ಜೆರಾಕ್ಸ್ ಕೊಟ್ಟು ನೀವು ಒಂದು ಕಾಪಿ ಇಟ್ಕೊಂಡು ಅವರು ಒಂದು ಕಾಪಿ ಕೊಟ್ಟರೆ ಆ ಓ ಸಿ ಕಾಪಿ ನಿಮ್ಮ ಮುಂದಿನ ಫಾಲೋಅಪ್, ಅದನ್ನು ಫಾಲೋಅಪ್ ಮಾಡೋದಕ್ಕೆ, ಯಾಕಂದರೆ ಇವ್ರು ಕೊಡ್ತಾರೋ ಕೊಡಲ್ವೋ, ಎಷ್ಟು ದಿನ ಕೊಡ್ತಾರೆ, ಈ ಫಾಲೋಅಪ್ ಮಾಡೋಕ್ಕೋಸ್ಕರ ನಿಮ್ಗೆ ಅಲ್ಲೊಂದು ಓ ಸಿ ಕಾಪಿ ಇಟ್ಕೊಬೇಕಾಗತ್ತೆ.
ಒಂದು ಪಕ್ಷ ಅವರು ದಾಖಲಾತಿಗಳನ್ನು ನೀಡದೇ ಇದ್ದಲ್ಲಿ ಏನು ಮಾಡಬೇಕು? ಸೊ ಅದಕ್ಕೆ ನಾವು ಮೇಲ್ಮನವಿ ಅಧಿಕಾರಿ ಅಂತ ಕರಿತೀವಿ, ಅಂದರೆ ಅಪಿಲೆಂಟ್ ಅಧಿಕಾರಿ ಅಂತ. ಸೊ ನಾನು ಹೇಳ್ದಂಗೆ ಕಚೇರಿಯ ಮುಂದೆ ನಮೂದಿಸಿರುವಂತಹ public information officer and appellant information officer ಅಂತ ಮೆನ್ಷನ್ ಮಾಡಿರ್ತಾರೆ. ಇವರು ಮೂವತ್ತು ದಿನಗಳ ಕಾಲಾವಕಾಶ ಇರ್ತದೆ ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್ಗೆ ನಮ್ಮ ದಾಖಲಾತಿಗಳನ್ನು ನೀಡೋಕ್ಕೆ. ಒಂದು ಪಕ್ಷದಲ್ಲಿ ಅವರು ಮೂವತ್ತು ದಿನದ ಒಳಗೆ ಕೊಡದಿದ್ದ ಪಕ್ಷದಲ್ಲಿ ನಾವು ಅಪೀಲ್ ಮಾಡಿಕೊಂಡು ಆ ಅಪಿಲೆಂಟ್ ಅಥಾರಿಟಿಗೆ ಮತ್ತೆ ಇನ್ನೊಂದು ಅರ್ಜಿ ಹಾಕಿದ್ರೆ, ಅಂದರೆ ಅಪೀಲ್ ಅರ್ಜಿ ಇನ್ನೊಂದಿದೆ, ಸೊ ಆ ಅರ್ಜಿಯನ್ನು ಹಾಕಿದ್ರೆ ನಲವತ್ತೈದು ದಿನಗಳ ಒಳಗೆ ಅವರು ಆ ಅರ್ಜಿಯನ್ನು ಪುರಸ್ಕರಿಸಬೇಕು. ಅಂದರೆ ನಾವು ಅಟೆಂಡ್ ಮಾಡಿಲ್ಲ ಅಂದರೂ ಅವರು ದಾಖಲಾತಿಗಳನ್ನು ನಮಗೆ ನೀಡಬೇಕಾಗುತ್ತದೆ. ಹಾಗೂ ಆ ಪಿ ಐ ಒ ಯಾರು ಮಾಹಿತಿ ಹಕ್ಕು ಅಧಿಕಾರಿ ಇದ್ದಾನೆ, ಅವರೇನೋ ತಪ್ಪು ಮಾಡಿದ್ದಾರೆ ಅಂತ ಅನಿಸಿದ್ರೆ ಅಪಿಲೆಂಟ್ ಅಧಿಕಾರಿ ಅವರ ಮೇಲೆ ಕ್ರಮ ಜರುಗಿಸಬೇಕು. ಆದರೆ ಹನ್ನೆರಡು ವರ್ಷದ ಸತತವಾದ ಹೋರಾಟದಲ್ಲಿ ನಾನು ಇಲ್ಲಿವರೆಗೂ ಯಾವ ಅಪಿಲೆಂಟ್ ಅಧಿ ಅಧಿಕಾರಿನೂ ಪಿ ಐ ಒ ಮೇಲೆ ಕ್ರಮ ಜರುಗಿಸಿರೋದು ನಾನು ನೋಡಿಲ್ಲ. ಇದು ತುಂಬ ಶೋಚನೀಯ, ಗಂಭೀರವಾಗಿ ಪರಿಗಣಿಸಬೇಕಂತಹ ವಿಷಯ. ಹಾಗಾಗಿ ಯಾರಾದರೂ ಮೇಲ್ಮನವಿ ಅಧಿಕಾರಿಗಳು ಪಿ ಐ ಒಗಳು ತಪ್ಪು ಮಾಡಿದ್ರೆ ಅಲ್ಲೇ ಕ್ರಮ ಜರುಗಿಸಿ ಅದು ಆರ್ ಟಿ ಐ ಕಾಯ್ದೆಗೆ ತುಂಬುವಂತಹ ಪುಷ್ಟಿ. ಇದು ಯಾಕೆ ಎಲ್ಲರೂ ಎದುರ್ಕೊಂತಾರೆ ಆರ್ ಟಿ ಐ ಕಾಯ್ದೆ ಅಂತಂದರೆ ಅಂತಹ ಭ್ರಷ್ಟಾಚಾರಗಳನ್ನು ನೀವು ಮಾಡಿಟ್ಟಿದ್ದೀರಿ. ಇವ್ರು ಯಾರೋ ನಮ್ದೇನೋ ಫೈಲ್ ಕೇಳ್ಬಿಡ್ತಾರೆ, ನಮ್ಗೆ ಯಾಕೆ ಬೇಕು, ಎಷ್ಟಾದರೂ ಈ ಆರ್ ಟಿ ಐ ಕಾಯ್ದೆಯನ್ನು ತುಳಿದು ನಾವು ಆ ಕಾಯ್ದೆಯನ್ನು ನಿಲ್ಲಿಸಬೇಕು ಅನ್ನೋದೇ ನೀವು ನೋಡ್ತೀರಿ. ಆದರೆ ಅದರಿಂದ ಆಗುವಂಥ ಅನುಕೂಲಗಳೇನಿದ್ದಾವೆ ಸಾರ್ವಜನಿಕರಿಗೆ ಅದು ನಿಮ್ಮ ಗಮನಕ್ಕೆ ಬರ್ತಿಲ್ಲ. My dear ಅಧಿಕಾರಿಗಳೇ, ನೀವು ರಿಟೈರ್ಡ್ ಆದಮೇಲೆ ನಿಮಗೂ ಯೂಸ್ ಆಗುವಂತಹ ಕಾಯ್ದೆ ಇದು. ಇದು ಬಹುಮುಖ್ಯವಾಗಿ ನೀವಿವತ್ತು ಪುರಸ್ಕರಿಸದೆ ಹೋದರೆ ಹೆಂಗೆ ಲೋಕಾಯುಕ್ತದಿಂದ ಎ ಸಿ ಬಿಗೆ ಹೋಯಿತು, ಎ ಸಿ ಬಿಯಿಂದ ಲೋಕಾಯುಕ್ತಕ್ಕೆ ಬಂದು, ಇದೇ ರೀತಿ ನೀವು ಆ ಒಂದು ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಆದುದರಿಂದ ಇವತ್ತು ಏನು ಕಾಯ್ದೆ ಇದೆ, ಆ ಕಾಯ್ದೆಯನ್ನು ಕಾಪಾಡೋಣ, ಆ ಕಾಯ್ದೆಯನ್ನು ಸರ್ವ ಸಾರ್ವಜನಿಕರಿಗೂ ತಲುಪಿಸೋಣ. ಪ್ರತಿಯೊಬ್ಬ ಸಾರ್ವಜನಿಕರು ಈ ಒಂದು ಮಾಹಿತಿಯ ಬಗ್ಗೆ ಅವೇರ್ನೆಸ್ ಇರಲಿ. ನಾನು ನನ್ನ ಹಕ್ಕನ್ನು ಯೂಸ್ ಮಾಡಿ ನನಗೇನು ಬೇಕೋ ಮಾಹಿತಿಯನ್ನು ನಾನು ಪಡಿತೀನಿ ಅನ್ನುವಂಥ ಹಕ್ಕು ಪ್ರತಿಯೊಬ್ಬ ಸಾರ್ವಜನಿಕರಲ್ಲೂ ಮೂಡಲಿ ಅಂತ ಹೇಳಿ ಈ ಕಾರ್ಯಕ್ರಮದ ಮೂಲಕ ನಾನು ವಿನಂತಿಸ್ಕೊಳ್ತೇನೆ. ಧನ್ಯವಾದಗಳು.